ವಿನಯದಿ ಕೈಕಸಿ ಗಣಪತಿ ಬ್ರಹ್ಮಚಾರಿ ವೇಷವ ತಾಳಿ ಲಿಂಗವನ್ನು ಕೈಕಸೆಯ.
ಏ ಗಂಗೆ, ಗೌರಿ, ವಿಮಲಾ, ವಾರಿಜ, ಜಲಜ, ಮೀನಾಕ್ಷಿ, ಬಾ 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 ಬಾ.
ಹಾ.
ಓಯ್, ನಮ್ಮ ಪರಿಚಯ ಆಯ್ತಾ?
ಹ್ಮ್. ಯಾರು?
ನೀವು ಗಂಗೆ ಗೌರಿ ಅಂತ ಕರೆಯುವಾಗ ನಾನು ದನಗಳನ್ನು ಮೇಯಿಸುವ ಮಾನಿ ಅಂತ ನೀವು ತಿಳ್ಕೊಂಡ್ರಿ ಅಲ್ವಾ?
ಮತ್ತೆ?
ನಾನು ಯಾರಂತ ಗೊತ್ತಾಗ್ಲಿಲ್ವೋ?
ಹ್ಮ್ ಹ್ಮ್.
ನಾನೇ ಗಣಪತಿ ಬತ್ತ, ಗಣಪತಿ ಬತ್ತ.
ಓಯ್,
ಓ
ಗಣಪತಿ ಹೀಗೆ, ಗಣಪತಿ ಹೀಗೆ ನಾವು ನಾವು ನೋಡ್ಲಿಲ್ಲ ಗಣಪತಿ.
ಗಣಪತಿ ಗಣಪತಿ. ಓ ಹ್ಞೂ, ಯಾವುದನ್ನು ನೀವು ಗಣಪತಿ ಭಟ್ರು ಬೇರೆಯವರನ್ನು ನೋಡಿದ್ದು, ಗಣಪತಿಯನ್ನು ನೋಡಲಿಲ್ಲ.
ಏ,
ಹಾಗೆ ನಾನು ಗಣಪತಿ ನಿಮ್ಮ ಲೆಕ್ಕದಲ್ಲಿ ನನಗೆ ಸೊಂಡಿಲಿಲ್ಲ, ಆಮೇಲೆ ದೊಡ್ಡ ದೊಡ್ಡ ಕಿವಿ ಇಲ್ಲ, ಕಿರೀಟ ಇಲ್ಲ, ಹಾಗಾಗಿ ಗಣಪತಿ ಅಲ್ಲ ಅಂತ ನೀವು ಹೇಳುದಲ್ವ?
ಹೌದು ಹೌದು.
ಗಣಪತಿಯೇ ನಾನು.
ಓಯ್, ನಿಮಗೆ ವಾಹನವೇ ಇಲ್ಲ, ವಾಹನವೇ ಇಲ್ಲ.
ಹೌದು, ವಾಹನ ಇವತ್ತು ವಾಹನ ಇಲ್ಲ, ನನ್ನ ವಾಹನದಲ್ಲಿ ಹೋಗುದು.
ಹಾ.
ಹಾಗಾಗಿ ಬೇರೆ ವಾಹನವೇ ಇಲ್ಲ. ಅಂದರೆ ನನ್ನ ಕಾಲೇ ನನಗೆ ಇವತ್ತು ವಾಹನ. ಅದನ್ನೆಲ್ಲ ಮರೆಮಾಚಿ ಬಂದಿದ್ದೇನೆ ನಾನು. ರಾವಣೇಶ್ವರ ಕೈಲಾಸದಿಂದ ಲಿಂಗವನ್ನು ಇಟ್ಕೊಂಡು ಹೋಗ್ತಾ ಇದ್ದಾನೆ. ಅದು ಲಂಕಾರಾಷ್ಟ್ರಕ್ಕೆ ಸೇರಿದರೆ ಮುಂದೆ ಗಂಡಾಂತರ ಉಂಟು ಅಂತೇಳಿ ಎಲ್ಲರೂ ತೀರ್ಮಾನಿ ದೇವತೆಗಳು ತೀರ್ಮಾನ ಮಾಡಿ ನಾರದರ ಅಪ್ಪಣೆಯಂತೆ ನಾನು ಈ ವೇಷವನ್ನು ಧರಿಸಿ ಬಂದಿದ್ದೇನೆ. ನೋಡು, ಅವನನ್ನೇ ಹುಡುಕಿಕೊಂಡು ಮುಂದೆ ಹೋಗ್ತೇನೆ ನಾನು.
ಕೈ ಕಟ್ಟಿದರೆ ದಶಾನದಲ್ಲಿ ನಡೆತೌದನು ತರಣಿಯ ಸ್ಥಾಚವ ಕೈ ಕಟ್ಟಿದನು ದಶಶಿರ ನಿತ್ಯಾದಿ ಕಡಿದನು ಹರನ ಪಿಡಿವನಾರೆಂದು ಅತ್ಯಂತ ಪರಿಗಿಸಿ ಕೊಟ್ಟವ ಕಂಡಿಲು.
ಅತ್ಯಂತ ವೇಗವಾಗಿ ಸಾಗುತ್ತಾ ಇದ್ದೇನೆ ನಾನು. ಹಾಗಾಗಿ ಒಟ್ಟು ಹಿಂದೆ ದೂರ ಹೊರಟದ್ದು, ದೂರ ಹೊರಟದ್ದು.
ಓಹೋ, ಓ ದೂರ ಹೊರಟು ನಾನು ಇಲ್ಲೇ ಇರುವವ, ನೀನು ದೂರ ಹೊರಟದ್ದು.
ನಾನು ನನ್ನ ತಲ ನಗರಕ್ಕೆ ಹೊರಟದ್ದು, ಲಂಕೆಗೆ, ಲಂಕೆಗೆ.
ಹೌದಾ? ಎಂತ ಮಾರಾಯ, ಏ ಟ್ಯಾಂಗ ಮರದಲ್ಲಿ ಟ್ಯಾಂಗ ಇದ್ದಾಗೆ ಉಂಟು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ನಾರೀಕೇಳ
ಟ್ಯಾಂಗ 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 ಟ್ಯಾಂಗ
ಊರಿಗೆ ಸಂಬಂಧಪಟ್ಟವನು ಅಲ್ಲ ನೀನು ಯಾವ ಊರಿಗೆ ಸಂಬಂಧಪಟ್ಟವ ಅಂತ ಗೊತ್ತಾಗುದಿಲ್ಲ.
ಟ್ಯಾಂಗ ಮರದಲ್ಲಿ ಟ್ಯಾಂಗ ಇದ್ದಾಗೆ. ಒಂದು ಎರಡು ಏಳು ಓ ಏಳು.
ತೆಂಗಿನಕಾಯಿ ದಶಶಿರ, ದಶಕಂಠ ನೀರಲ್ವ ದಶಕಂಠನ ನನಗೆ ಜನ್ಮನಾಮ
ಓ ಹೌದಾ? ನೀನು ಸೀರೆ ಅದರಲ್ಲಿ ಇಟ್ಕೊಳ್ಳುದಾ? ಹಾ, ಓ ಡ್ಯಾಶ್ ಕಂಠ ಅಂದ್ರೆ ನೀನೇ. ಹಾ, ಹುಚ್ಚು ತಲೆಯವ ನೀನೆಯಾ?
ಹುಚ್ಚಲ್ವ ಹತ್ತು ಹತ್ತು
ಹತ್ತು ತಲೆ ಹತ್ತು ತಲೆ ಹತ್ತು ತಲೆ ಹತ್ತು ತಲೆ ಹತ್ತು ತಲೆ ಹತ್ತು ತಲೆ ಟ್ಯಾಂಕ ಮರಕ್ಕೆ ಹತ್ತು ತಲೆ.
ದೂರ ಹೊರಟಿ ಮಗನೇ. ಹೊರಟಿ, ಎಲ್ಲಿ ಹೊರಟಿ ನೀನು?
ಓ, ನಾನು ನಾನಿಲ್ಲೇ ದನ ಮೇಯಿಸುವವ.
ಎಲ್ಲಿ ಹೊರಟೆ? ಹೌದಾ?
ಹಾ, ಪೂರ್ವಾಪರ ಅಂದ್ರೆ
ನಿನ್ನ ಪೂರ್ವಾಪರ ಏನಪ್ಪ? ನಿನ್ನ ಹೆಸರೇನು? ಅಪ್ಪ ಯಾರು, ಅಮ್ಮ ಯಾರು ಹೇಳ್ತೀಯಾ?
ಅಪ್ಪನ ಸುದ್ದಿ
ಶಿವಭಟ್ಟನ ಸುತನೋ ನಾನಕ್ಕೆ ಭುವನದೆಲ್ಲನೋ. ಆ ಶಿವಭಟ್ಟನ ಸುತನು ನಾನೇ ಭುವನದೊಳೆಲ್ಲನು, ನಾನ ಭುವನದೊಳೆಲ್ಲನು. ವಿವರಿಪರೆಲ್ಲನು ಗಣಪತಿ ಭಟ್ಟ, ವಿವರಿಪರೆಲ್ಲನು ಗಣಪತಿ ಭಟ್ಟ ಎಂಬ ನಾಮ ಇದನ್ನಗಂಜುವೆನು. ಶಿವ ಭಟ್ಟನ ಸುತನು ನಾನಹೇ ಭುವನದೊಳೆಲ್ಲನು, ಶಿವಭಟ್ಟನ ಸುತನೋ.
ಏನ ನನ್ನ ಅಪ್ಪ ಯಾರು ಅಂತ ಕೇಳ್ತೀಯ? ನನ್ನ ಅಪ್ಪ ನಿನ್ನ ಹತ್ರ ಸಾಲ ತಗೊಂಡಿದ್ದಾನ?
ನಿನಗೆ ಜನ್ಮ ಕೊಟ್ಟವನು ಯಾರು?
ನನ್ನ ಅಪ್ಪ ಅಂತ ನನ್ನ ಅಪ್ಪ ನಿನ್ನ ಹತ್ರ ಸಾಲ ತಗೊಂಡಿದ್ದಾನ?
ಅಲ್ಲ, ಸಾಲ ತಗೊಂಡಲ್ಲ, ಪರಿಚಯ ಹೇಳುವ ಕ್ರಮ ಉಂಟಲ್ಲ.
ಈಗಲೇ ವ್ಯವಹಾರ ಮುಗಿಸ್ತೇನೆ ನಾನು.
ನಾನು ಸಾಲ ಕೊಡುವವ ಯಾರಿಗೆ ಬೇಕಾದ್ರೆ.
ಹೌದಾ?
ಹ್ಮ್ ನಿನಗೆ ಜನ್ಮ ಕೊಟ್ಟವ ಯಾರು ಅಂತ ಕೇಳುವ ಹಾಗೆ.
ಹಾಗೆ ಹಾಗೆ ಸರಿ ಕೇಳು.
ಹಾ,
ನನ್ನ ಅಪ್ಪ ಯಾರು ಗೊತ್ತಾಗಲಿಲ್ವ?
ಆಗ ಈಗ ಈಗ ನೀನು ಹೇಳ್ಬೋದಾ ನನ್ನಪ್ಪ ನನ್ನಪ್ಪ ಅಂತ?
ಈಶ್ವರಪ್ಪ. ಹಾ, ನೀನು ಕೇಳಬಾರ್ದು, ನಿನ್ನ ಅಪ್ಪ ಯಾರು ಅಂದ್ಕೊಂಡು.
ಆಗ ನಿನ್ನ ಅಮ್ಮನ ಗಂಡ ಯಾರು?
ಹಾ, ಈಶ್ವರಪ್ಪ
ಈಶ್ವರ.
ಈಶ್ವರಪ್ಪ.
ಈಶ್ವರ ನಿನಗೆ ಅಪ್ಪ, ನಮಗೆ ಅಪ್ಪ ಅಲ್ಲ ಈಶ್ವರ.
ಹಾ ಹಾ, ಈಶ್ ಈಶ್ವರಪ್ಪ.
ಅಮ್ಮ.
ಅಮ್ಮ ಅಮ್ಮ ಫಾತಿಮಾ.
ಹ್ಮ್ ಹಾಗಾದ್ರೆ ಪೂರ್ಣ ಸರಿ ಇಲ್ಲ.
ನಮ್ಮ ಕುಟುಂಬದವರ ಬಗ್ಗೆ ಏನೇನು ಮಾತಾಡಬೇಡ.
ಅಲ್ಲ, ನಿನ್ನ ಅಮ್ಮನ ಹೆಸರು ಬೇರೆ ಹೇಳ್ತಿ, ಬೇರೆ.
ಈಶ್ವರಪ್ಪ, ಪಾರ್ವತಮ್ಮ.
ಓ, ಈಶ್ವರ ಹೆಂಡತಿ ಪಾರ್ವತಿಯೇ.
ಹಾ,
ಆಗಲಿ, ನಿನ್ನ ಹೆಸರು?
ನನ್ನ ಹೆಸರು ಗಣಪತಿ ಭಟ್ಟ.
ಗಣಪತಿ.
ಗಣಪತಿ ಭಟ್ಟ.
ಓ ಗಣಪಣ್ಣ,
ಗಣ ಗಣಪನ ಇಲ್ಲ. ಯಾರು ಗಣಪನ ಇದ್ದಾರ? ಈಗ ಗಣಪನ ಇದ್ದಾರ?
ಇದೆಲ್ಲ ಕೈ ನಿನಗೆ ತಮ್ಮ ಅಣ್ಣೆಲ್ಲ ಇದ್ದಾರ?
ಹಾ, ಬೇರೆ ಬೇರೆ ಇದ್ದಾರೆ.
ತಮ್ಮ
ಹಾ,
ಒಳ್ಳೆ ಇವಳ ವಿಳಾಸ ನೋಡಿದ್ರೆಲ್ಲ ಕೈಲಾಸತೆ. ಮನೆಗೆ ಹೆಸರು ಎಂತದಪ್ಪ?
ಓ, ಮನೆ ಮಸಣ ಇಲ್ಲ, ನನಗೆ ಮನೆ ಕಟ್ಟಿಕೊಟ್ಟಿಯನ?
ಓ, ಅವನಿಗೆ ಹೆಸರು ಸ್ಮಶ, ಅವನಿಗೆ ಹೆಸರೇ ಕೃತ್ತಿವಾಸ ಅಂತ.
ಮನೆ ಕಟ್ಟಿಕೊಟ್ಟಿಯನ? ಏನ್ ನೀನು ಆಶ್ರಯ ಯೋಜನೆ ಅಂತ
ನಿನಗೆ ಬೇಕಾದ್ರೆ ಕೊಡಿಸುವ, ನಮ್ಮಲ್ಲಿ ಕೊಡುವವರು ಇದ್ದಾರೆ, ನನ್ನ ಜೊತೆಗಿರುವವರು ಕೊಡಿತಾರೆ.
ಮಾತಾಡ್ತಾನೆ ಭಯಂಕರ. ಹಾ, ಇದು ನನ್ನ ಅಪ್ಪ ಅಮ್ಮ ಎಲ್ಲ ಹೇಳಿ ಆಯ್ತು. ನಾನು ದನ ಮೇಯಿಸುವ, ನೀನ್ ಯಾರು ಪುಣ್ಯಾತ್ಮ ಇಷ್ಟು ವೇಗವಾಗಿ ಹೋಗ್ತಾ ಇದೆಯಾ? ಏನ್ ನಿನ್ನ ಹೆಸರು?
ನನಗೊಂದು ಉಪಕಾರ ಮಾಡು.
ಏಕೆ ಬೆದರುವೆ ಬರೀದೆ ಕೇಳಿದರು ಪಡೆದಿರಲು ಬೇಕಾದ ದಿನಸುಗಳ.
ನೀ ಕರುಣ ತೋರುತ್ತ ಎನ್ನ ಮನದ ಬೇಷ್ಟವನು ಜ್ಯೋತಿಯಿಂದಲೇ ನಜಯಿಸೆಂದ.
ಅಯ್ಯ ಗಣಪತಿ ಭಟ್ಟನೇ,
ಲಕ್ಕ ರಾವಣ. ಹ್ಮ್, ಅದೇ ಲಕ್ಕ ರಾವಣ.
ಲಂಕಾ ರಾವಣ. ಹ್ಮ್ ಅಯ್ಯ, ನನಗೊಂದು ಉಪಕಾರ ಆಗಬೇಕೀಗ.
ಹಾ ಹಾ, ಏನು?
ನೀನದು ಮಾಡಿದೆ ಅಂತ ಆದ್ರೆ ನೀನು ಕೇಳಿದ್ದು ಕೊಡ್ತೇನೆ.
ಹಾ, ಉಪಕಾರ ಒಂದು ಕೆಲಸ ಮಾಡಬೇಕಾ?
ಹ್ಮ್
ನಾನು ಪುಣ್ಯಾತ್ಮ ಮನೆಯಲ್ಲೇ ಕೆಲಸ ಮಾಡಲಿಕ್ಕೆ ಆಗದೆ ಆಗದೆ ಹೋಗಿ ದನ ಮೇಯಿಸು ಅಂತ ನನ್ನನ್ನು ಕಳಿಸಿದ್ದಾರೆ. ನೀನು ಕೆಲಸ ಮಾಡ್ಬೇಕಂತ ಹೇಳಿದೆ. ನಾನು ಮನೆಯಲ್ಲೇ ಕೆಲಸ ಮಾಡಿದವ, ಇನ್ನೊಬ್ಬರ ಕೆಲಸ ಮಾಡ್ತೇನೆ ನಾನು.
ಈಗ ದನ ಮೇಯಿಸುವುದು ಕೆಲಸ ಅಲ್ವೇನೋ?
ಅದು ಬೇರೆ ಕೆಲಸ.
ಕೆಲವರು ಹೇಳ್ತಾರೆ ದನ ಮೇಯಿಸಲಿಕ್ಕೆ ಆದೀತು ಅಂತ, ಆದರೂ ಅದೊಂದು ಕೆಲಸ ಅಂತ ಗೊತ್ತಿಲ್ಲ ಕೆಲವರಿಗೆ.
ಯಾ ಯಾವುದಕ್ಕೂ ಆಗದವರು ದನ ಮೇಯಿಸ್ಲಿಕ್ಕೆ ಆಗ್ತಾರೆ ಅಂತ.
ಏನು ಒಳ್ಳೆ, ಅದು ಒಳ್ಳೆ ವೃತ್ತಿ ಮಾಡ್ತೀಯಲ್ಲ ನೀನು.
ಹಾ ಹಾ ಹಾ, ಏನು?
ಈಗ ನೀನು ಇಲ್ಲಿರುತ್ತಾ ನನಗೊಂದು ಉಪಕೃತಿ ಆಗಬೇಕು. ನೀನು ಸ್ವಲ್ಪ ಹೊತ್ತು ಇದನ್ನು ಈ ಲಿಂಗ
ಹಾ, ಇದೆಲ್ಲಿ ಕಡಿಯೋ ಕಲ್ಲು ಇಟ್ಕೊಂಡು ಬಂದಿದ್ದು ಮರ್ಯ. ಕಡಿಯೋಕಲ್ಲು ಕಡಿಯೋಕಲ್ಲು ಮೇಲೆ ತಿರುಗಿಸ್ತಾರಲ್ಲ ಅದು.
ಪರಶಿವನ ಸಾನ್ನಿಧ್ಯ ಇರುವಂಥ ಲಿಂಗ ಇದು, ಕೈಲಾಸಪತಿಯ ಸಾನ್ನಿಧ್ಯ ಇರುವಂಥ ಲಿಂಗ.
ಪರ್ಸಿವನ ಪರ್ಸಿವನ ಹಾ, ಪರ್ಸಿವನ ಲಿಂಗ ನೀನು ಕೈಲಿ ಹಿಡ್ಕೊಂಡ್ ಬಂದದ ಅದಕ್ಕೆ.
ಹ್ಮ್ ಲಿಂಗ ಇದನ್ನು ನೀನು ಸ್ವಲ್ಪ ಹೊತ್ತು, ಹೌದು ಅವನೇ ಕೊಟ್ಟಿರುವನು.
ಹಾ
ಇದನ್ನು ಸ್ವಲ್ಪ ಹೊತ್ತು ನೀನು ಹಿಡ್ಕೊಂಡೆ ಅಂತಾದರೆ ನನಗೊಂದು ಅರ್ಘ್ಯ ಪ್ರದಾನ ಮಾಡಲಿಕ್ಕೆ ಉಂಟು.
ಹಾ ಹಾ,
ನಾನು ಬೇಗ ಅರ್ಘ್ಯ ಪ್ರದಾನ ಮಾಡಿ ಬರುವಲ್ಲಿವರೆಗೆ ಹಿಡಿದೆ ಅಂತಾದರೆ
ಈಗ ನಿನ್ನ ಅಜ್ಜಿಯು ಪ್ರಧಾನ ಆಗಿದ್ದಾಳ?
ಅಜ್ಜಿ ಅಲ್ವ ಅರ್ಘ್ಯ, ನೀನೊಂದು ಬ್ರಾಹ್ಮಣನಾಗಿ ಅರ್ಘ್ಯ ಪ್ರದಾನ ಅಂದ್ರೆ ಗೊತ್ತಿಲ್ಲ ಪುಣ್ಯ.
ಹಾ, ನಾನು ಇದೆಲ್ಲ ಹೋಗ್ಲಿಲ್ಲ ಪುಣ್ಯ.
ನಿನಗೆ ಅನಿವಾರ್ಯ ಯಜ್ಞೋಪವೀತ ಹಾಕಿದ್ದಾರೆ, ನಿನಗೆ ಅದು ಗೊತ್ತಿಲ್ಲವಾಗಿದ್ರೆ ಹುಡುಗಿರು ಬೇರೆ ಅರ್ಘ್ಯ ಪ್ರದಾನ ಉಪಾಸನೆ ಎಲ್ಲ ಉಂಟು ತಾನೆ.
ಹೌದು, ಅದು ನಿಂದು ಯಾವುದಂತ ಯಾರಿಗೆ ಗೊತ್ತು ಮಾರ್ರೆ? ನೀನು ರಾಕ್ಷಸ ಅಲ್ಲ,
ಯಾರು ಹೇಳಿದ್ರು ರಾಕ್ಷಸ ಅಂತ?
ರಾಕ್ಷಸ.
ನಾನು ಈ ಶಿರವಹಿಸುವ ಮಗ ಬ್ರಾಹ್ಮಣ.
ಹಾ, ಅದು ರಾಕ್ಷಸನಾಗಿ ನೀನು ಮನುಷ್ಯನು,
ಹಾ, ನಾನು ಬ್ರಾಹ್ಮಣ, ನಿತ್ಯಾನುಷ್ಠಾನ ಉಳ್ಳ ಜಪತಪ ಇರುವವನು.
ನೀನು ಬ್ರಾಹ್ಮಣನೋ ರಾಕ್ಷಸನೋ?
ರಾಕ್ಷಸನಾಗಿದ್ದರೂ ನನ್ನ ಹುಟ್ಟಿಗೆ ಕಾರಣ ಬ್ರಾಹ್ಮಣ.
ಮಾನವನಾಗುವೆಯಾ ಇಲ್ಲ ನೀನು ದಾನವನಾಗುವೆಯಾ?
ದಾನವ ಬೇಕಾದಲ್ಲಿ ಆಗುದು, ಬೇಡದಲ್ಲಿ ಮಾನವ ಆಗುದು.
ಮಾನವ ಕುಲಕ್ಕೆ ಮುಲ್ಲಾಗುವೆಯಾ?
ಎಲ್ಲ ನನಗೆ ಮುಳ್ಳಾದ್ರೆ ಅವರಿಗೆ ಮುಳ್ಳಾಗುತ್ತೇನೆ.
ಹಾ, ಅದಕ್ಕೆ ಹಾ ಹಾ ಹಾ
ಹ್ಮ್ ಅದಕ್ಕೆ ಬೇಕಾಗಿ ನೀನು ಹಿಡಿ, ನಾನು ಅರ್ಘ್ಯ ಪೂರೈಸಿ ಬರ್ತೇನೆ. ನೀನು ಬಂದೆ ಇಷ್ಟೊತ್ತು ಹಿಡ್ಕೊಂಡೆ ಅಂತಾದ್ರೆ ನೀನು ಕೇಳಿದ್ದು ಕೊಡ್ತೇನೆ.
ಹಾ, ಹೌದಾ?
ಕಡುಬನು ಕೊಡಿಸುವೆಯ, ಕಡುಬನು ಕಡುಬನು ಕೊಡಿಸುವೆಯ ಕೊಡಿಸುವೆಯ. ಕಡುಬನು ಕೊಡಿಸುವೆಯ, ಕಡುಬನು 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 ಕೊಡಿಸುವೆಯ, ಲಿಂಗವ ಪಿಡಿಯುವೆ ಕೇಳಯ್ಯ, ಲಿಂಗವ ಪಿಡಿಯುವೆ ಕೇಳಯ್ಯ, ಲಿಂಗವ ಹಿಡಿಯುವೆ ಕೇಳಯ್ಯ. ತಟವ ಮಾಡದೆ ಮೋದಕಗಳ ತೀಯುತ, ತಟವ ಮಾಡದೆ ಮೋದಕವ ತೀಯುತ, ಸಡಗರದಿ ಸಂತೋಷವ ಪೊಂದಿಗೋ, ಸಡಗರದಿ ಸಂತೋಷವ ಪೊಂದಿಗು ಕಡುಬನು ಕೊಡಿಸುವೆಯ. ಕಡುಬನು ಕೊಡಿಸುವೆಯ.
ಏ ಅಯ್ಯವ ರಾವಣ,
ಏನಯ್ಯ,
ನಿನ್ನ ಲಿಂಗವನ್ನು ನಾನು ಹಿಡಿಬೇಕಾದ್ರೆ
ನನ್ನದಲ್ಲ ಶಿವನಾತ್ಮಲಿಂಗ.
ಅದೇ ಅದೇ ಶಿವನ ಲಿಂಗವನ್ನು ನೀನು ಹಿಡಿದಿದ್ದು, ನಿನ್ನ ಲಿಂಗವನ್ನು ನಾನು ಹಿಡಿಬೇಕು.
ಹ್ಮ್ ಹಾ, ಅಲ್ಲ, ನೀನು ಇದನ್ನು ಇಡಬೇಕಾದದ್ದು, ಅದನ್ನಲ್ಲ.
ಅದೇ ಅಲ್ಲಿಗೆ ಒಂದು ದಾರಿ ಇದೆ.
ಹಾ
ನಿನಗೆ ನಾನು ಉಪಕಾರ ಮಾಡಬೇಕಾದ್ರೆ ನಾನು ಕೇಳಿ ತಂದು ಕೊಡ್ತೀಯಾ?
ಹಾ, ಏನು ಬೇಕು ನಿನಗೆ?
ನನಗೆ ಕೊಟ್ಟೆ ಕದುಬು, ಕೊಟ್ಟೆ ಕದುಬು,
ಕಡುಬು.
ಕದುಬು ಕದುಬು.
ನಿನ್ನನ್ನು ಕಡುಬಿನಲ್ಲಿ ಮುಚ್ಚುತ್ತೇನೆ.
ಹೌದಾ? ನನಗೆ ಕಡುಬು ಅಂದರೆ ಬಹಳ ಇಷ್ಟ.
ನಿನಗೆ ಅಪ್ಪ ಅಂದ್ರೆ ಪ್ರೀತಿಯ?
ನನಗೆ ಅಪ್ಪಂದು ತುಂಬ ಪ್ರೀತಿ, ಅಪ್ಪ ಅಂದ್ರೂ ಪ್ರೀತಿ.
ಅಪ್ಪ ಆ ತುಪ್ಪದಲ್ಲಿ ಮಾಡುವಂಥದ್ದು.
ಹಾ, ಅಪ್ಪ ಅಪ್ಪ
ಇನ್ನು ಬೇಕಾದ್ರೆ ಅಪ್ಪದಲ್ಲಿ ಮುಚ್ಚುವ.
ಆಯ್ತು.
ಹ್ಮ್ ಹ್ಮ್ ಹಾ, ಹೌದು.
ಆಮೇಲೆ ಎಲ್ಲುಂಡೆ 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 ಇಲ್ವಾ, ಅದೆಲ್ಲ ನನಗೆ ಕೊಡಬೇಕು.
ಹೋಳಿಗೆ, ಎಳ್ಳುಂಡೆ ಹೋಳಿಗೆ ಮೆಲುವ ಬಗೆ ಹೋಳಿಗೆ.
ಆಮೇಲೆ ಕಬ್ಬು ಬೇಕು. ಹ್ಮ್ ಎಲ್ಲುಂಡೆ ಹೋಳಿಗೆ ನಿನ್ನ ಅಮ್ಮ ಅವಳಿಗೆ
ಆ
ಎಲ್ಲುಂಡೆ ಮೆಲುವವನಿಗೆ.
ಹಾ
ಹೀಗೆಲ್ಲ ನೀನು ಹೇಳಿದ್ಯಲ್ಲ, ನನಗೆ ಬಹಳ ಸಂತೋಷ ಆಯಿತು.
ಹಾ ಹಾ
ಆದರೆ ಒಂದುಂಟು, ಇದನ್ನೆಲ್ಲ ನೀನು ನನಗೆ ಕೊಟ್ಟರೆ ನಾನು ನೀನು ಹೇಳಿದ ಕೆಲಸವನ್ನು ಮಾಡ್ತೇನೆ.
ಹಾ ಹ್ಮ್ ಹ್ಮ್ ನೀನು ಏನು ಬೇಕಾದರೂ ಕೇಳು, ಅದನ್ನು ಈಡೇರಿಸುವುದಕ್ಕೆ ನಾನು ಸಮರ್ಥನಿದ್ದೇನೆ.
ಹಾಂ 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 ಹಾಂ
ನಾನು ಬರುವಲ್ಲಿಯವರೆಗೆ ಈ ಲಿಂಗ ಭೂಸ್ಪರ್ಶವಾಗಕೂಡದು.
ಹಾಂ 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 ಬೆಲ್ಲ, ತೇಂಗ, ಹಾಂ
ನಿನಗೆ ಕಡುಬು, ಕಬ್ಬು, ಬೆಲ್ಲ, ಅಪ್ಪ ಏನೆಲ್ಲ ಬೇಕು. ನೀನಂತ ರಾಗಿನ ತೇಂಗ ಅಂತ ಎಲ್ಲಿಯವನ ನೀನು?
ಅಲ್ಲ ಅಲ್ಲ ಅದು ಬೇಕು ಅಂತ.
ಹಾಂ ಹಾಂ ಹ್ಞೂ
ಅದೇ ಆ ತೇಂಗ ತೇಂಗ ಆ ತೇಂಗ ತೇಂಗ ಅದು ಬೇಕು ನನಗೆ. ಹಾಂ, ಹಾಗೆ ಕೊಟ್ಟರೆ ಈ ಲಿಂಗವನ್ನು ನಾನು ಇಟ್ಕೊಳ್ತೇನೆ.
ಈಗ ಏನು?
ಹಾಂ, ಆದರೆ ಒಂದುಂಟು, ನನಗೆ ಸಮಯ ಮಿತಿ ಉಂಟು.
ಹಾಂ ಹಾಂ ಏನು ಸಮಯ?
ಸಮಯ ಮಿತಿ. ನಾನು ಮೂರು ಸಲ ಕೂಗಿ ಕರಿತೇನೆ, ಅದರೊಳಗೆ ನೀನು ಬಂದೇ ಬಂದೆ, ಇಲ್ಲದ್ರೆ ಲಿಂಗವನ್ನು ನಾನು ಬಿಸಾಕಿ ಹೋಗ್ತೇನೆ ನಾನು.
ಹ್ಞೂ ಹ್ಞೂ ಸ್ವಲ್ಪ ತಡ ಬಿಟ್ಟು ಬಿಡಬೇಡ.
ಇಲ್ಲ ಇಲ್ಲ, ತಡ ಆದರೆ ಗಂಡಾಂತರ ಪುಣ್ಯಾತ್ಮ.
ನೀನು ರಹಸ್ಯ ಬಿಟ್ಟರೆ ನನಗೆ ಇಷ್ಟು ಕಾಲದ ಸುದ್ದಿಯೆಲ್ಲ ಹೋಯ್ತು.
ಅಲ್ಲಿ ಗಂಡಾಂತರ ತಡ ಮಾಡಬೇಡ, ಗಂಡಾಂತರ ಆಗ್ತದೆ ಅದೆಲ್ಲ ಗೊತ್ತಿಲ್ಲ.
ನನ್ನ ಪ್ರಯತ್ನ ನಿಷ್ಪ್ರಯೋಜನವಾಗಿದೆ. ಜಾಗ್ರತೆ, ಎಚ್ಚರ ಎಚ್ಚರ ಎಚ್ಚರ.
ಈಗ ತಡ ಮಾಡಬೇಡ, ತಡ ಮಾಡಿದ್ರೆ ಹೋಗ್ಲಿಕ್ಕೆ ಬಹಳ ಕಷ್ಟ ಮಾರ್ರೆ.
ಹೌದು, ಏನೆಲ್ಲ ಏನೆಲ್ಲ ಆಗ್ತದೆ ಗೊತ್ತಿಲ್ಲ ದಾರಿಯಲ್ಲಿ.
ಆದ್ದರಿಂದ ಆದಷ್ಟು ಬೇಗ ಬಾ. ಹಾಂ.
ಹಿಡ್ಕೊ, ಜಾಗ್ರತೆ.
ಅಯ್ಯೋ
ಅಯ್ಯೋ.
ಎಂತ ಪಾದ, ಎಂತ ಪಾದ ಮಾರ್ರೆ ಇದು!
ಅಷ್ಟು ಬಾರ.
ಎಂತ ಪಾದ ಅಂತ ಇದು!
ನನಗೆ ಹಗುರವಾಗಿ
ನಿನಗೆ ಹಗುರ ಮಾರ್ರೆ, ನನಗೆ.
ನೀನು ಓಂ ನಮಃ ಶಿವಾಯ ಅಂತ ಹೇಳು, ಇದ್ದಕ್ಕಿದ್ದ ಹಾಗೆ ಹಗುರ ಆಗ್ತದೆ, ಅತ್ತಿಗಿಂತ ಹಗುರ ಆಗ್ತದೆ.
ಹಾ ಹಾ ಹಗುರ ಆಗ್ತದ? ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಮನುಷ್ಯ ಅಲ್ಲ, ನಮ ಶಿವಾಯ.
ಆ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಏ, ಇದು ಹೂವಿನಷ್ಟೇ ಹಗುರ ಆಯ್ತಾ?
ಹೌದಾ?
ಆ,
ಇಲ್ಲಿಗೆ ಇಲ್ಲಿಗೆ ಬರ್ತೇನೆ.
ಏ, ಓಂ ನಮಃ ಶಿವಾಯ.
ಎಚ್ಚರ, ಜಾಗ್ರತೆ, ಮೆಲ್ಲ ನಿಧಾನಕ್ಕೆ ಅವಸರ ಮಾಡಬೇಡ, ಅವಸರ ಮಾಡಬೇಡ.
ಆಯ್ತು ಆಯ್ತು, ಬೇಗ ಬಾ. ಬೇಗ ಬಾ, ಬೇಗ ಬಾ, ಬೇಗ ಬಾ, ಬೇಗ ಬಾ, ಬೇಗ ಬಾ, ಬೇಗ.
ಓಂ.
ಏ ರಾವಣ, ಬೇಗ ಬಾ, ಬೇಗ ಬಾ. ಎಲ್ಲಿ ಹೋದ್ಯಾ? ಏ ರಾವಣ, ಏ ರಾವಣ!
ಬ್ರಹ್ಮಚಾರಿ ಅಂತ ಮಸ್ತಕದ ಎತ್ತಿದ ಪಾತ್ರೆಯ ಹೋಗಿ ಮೂರ್ಖರಲ್ಲಿ ಕೇಳು, ಹೋಗಿ ಮೂರ್ಖರ ಕೇಳು ನೀವೆಲ್ಲ, ಎನಗೀಗ ಉಳಿಯದೆ ಹೋದುದಾದರೆ ನೀಗುವೆನು ಮಮ ಜೀವ, ನೀಗುವೆನು ಮಮ ಜೀವ, ಲಿಂಗಕ್ಕೆ ಶಿರವನ್ನಪ್ಪಳಿಸಿ.